ಎಲ್ರಿಗೂ ನಮಸ್ಕಾರ. ನಾನಿವಾಗ ಒಂದು salad ಮಾಡ್ತಾ ಇದ್ದೀನಿ. ಅದನ್ನು veg mayo bell pepper salad, vegetable salad, mayonnaise salad, bell pepper salad ಅಥವಾ ಅಚ್ಚ ಕನ್ನಡದಲ್ಲಿ mosaru bajji ಅಂತನಾದರೂ ಕರಿಬೋದು. ನಾನು ಈ ಸ್ಯಾಲಡ್ಗೆ ಮುಖ್ಯವಾಗಿ ಬೆಲ್ ಪೆಪ್ಪರ್ ಯೂಸ್ ಮಾಡ್ತಾ ಇದ್ದೀನಿ. ಈಗ ಕಟ್ ಮಾಡ್ತಾ ಇರೋದು ಯೆಲ್ಲೋ ಕಲರ್ ಬೆಲ್ ಪೆಪ್ಪರ್. ಇದನ್ನ ಉದ್ದುದಕ್ಕೆ ಸಣ್ಣದಾಗಿ ಕಟ್ ಮಾಡಬೇಕು, ಆಮೇಲೆ ಮಧ್ಯದಲ್ಲಿ ಒನ್ ಕಟ್ ಮಾಡಬೇಕು ಅಷ್ಟೇ. ತರಕಾರಿಗಳನ್ನ ನಾವು ಯಾವ ಶೇಪಲ್ಲಿ ಕಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಕೂಡ ಅಡುಗೆದು ರುಚಿ ನಿಂತಿರುತ್ತೆ. ಈ ಸ್ಯಾಲಡ್ಗೆ ನಾನು ಈ ರೀತಿ ಉದ್ದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಮಧ್ಯದಲ್ಲಿ ಒಂದು ಕಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಕ್ಯಾರೆಟ್ನ ತುರಿದು ತಗೊಳ್ತಾ ಇದ್ದೀನಿ. ಪುದೀನ ಎಲೆ ನಾಲ್ಕರಿಂದ ಐದು ಪುದೀನ ಎಲೆ, ಜಾಸ್ತಿ ಬೇಡ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ತಾ ಇದ್ದೀನಿ. ಎಲ್ಲ ತರಕಾರಿ ಇದೆ ಅಂತ ಎಲ್ಲದನ್ನೂ ಕಟ್ ಮಾಡಿ salad ಮಾಡೋದಕ್ಕೂ, ಯಾವ್ಯಾವ ತರಕಾರಿ ಬೇಕು ಅಂತ ಆರಿಸ್ಕೊಂಡು ನಾವು salad ಮಾಡೋದಕ್ಕೂ ಟೇಸ್ಟ್ ತುಂಬ ಡಿಫರ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಚೂಸ್ ಮಾಡಿ ತೊಗೊಂಡಿದ್ದೀನಿ. ಬೆಲ್ ಪೆಪ್ಪರ್, ಕ್ಯಾರೆಟ್, ಹಾಗೆ ಒಂದು ಚಿಕ್ಕದು ಈರುಳ್ಳಿ. ಈರುಳ್ಳಿ ತುಂಬ ಕಡಿಮೆ ಹಾಕಬೇಕು, ಅದನ್ನು ಕೂಡ ಉದ್ದ ಕಟ್ ಮಾಡಿ ಮಧ್ಯದಲ್ಲಿ ಒಂದು ಸೀಲ್ ಮಾಡಬೇಕು ಅಷ್ಟೇ. ಈಗ ಒಂದು ಪಾತ್ರೆಗೆ ಕಾಲು ಲೀಟರ್ ಮೊಸರು, ಮೊಸರಿಗೆ ನೀರು ಆ್ಯಡ್ ಮಾಡಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಸಕ್ಕರೆ, ಹಾಗೆ ಮೂರು ಟೇಬಲ್ ಸ್ಪೂನಷ್ಟು ಮಯೋನೀಸ್ ಹಾಕ್ತಾ ಇದ್ದೀನಿ. ಮಯೋನೀಸ್ ಮೊಸರು ಜೊತೆ ಚೆನ್ನಾಗಿ ಕೂಡ್ಕೋಬೇಕು, ಆ ರೀತಿ ಮೊದಲಿಗೆ ಮಿಕ್ಸ್ ಮಾಡಬೇಕು. ನಾನು ಈ ಸ್ಯಾಲಡ್ನ ಒಂದು ಕಡೆ ಟೇಸ್ಟ್ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು, ತುಂಬ ಇಷ್ಟ ಆಯಿತು. ಅವ್ರು ಏನೇನು ಹಾಕಿರ್ಬೋದು ಅಂತ ಗೆಸ್ ಮಾಡಿ ನಾನು ಟ್ರೈ ಮಾಡಿದೆ, ಎಕ್ಸಾಕ್ಟಾಗಿ ಅದೇ ಟೇಸ್ಟ್ ಬಂದಿದೆ. ಈಗ ಇದೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಕ್ಯಾರೆಟ್, ಈರುಳ್ಳಿ, ಬೆಲ್ ಪೆಪ್ಪರ್, ಪುದೀನ, ಕೊತ್ತಂಬರಿ ಸೊಪ್ಪು ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ salad ಚಿಕ್ಕವರಿಂದ ಹಿಡಿದು ದೊಡ್ಡೋರ ತನಕ ಎಲ್ರಿಗೂ ಇಷ್ಟ ಆಗತ್ತೆ. ಹಾಗೆ ಇದನ್ನು ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ, ಪೂರಿ ಎಲ್ಲದ್ರ ಜೊತೆನೂ ತಿನ್ಬೋದು. ನಿಜವಾಗ್ಲೂ ಮ್ಯಾಚ್ ಆಗುತ್ತೆ. ಬೇಕಂದರೆ ಟ್ರೈ ಮಾಡಿ ನೋಡಿ. ಕೊನೆಯಲ್ಲಿ ಇದಕ್ಕೆ ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೀನಿ. ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಈ veg salad ರೆಡಿ ಆಗತ್ತೆ. ಇದು ನೋಡೋಕ್ಕೆ ತುಂಬ ಕ್ರೀಮಿಯಾಗಿ ರಿಚಾಗಿ ಕಾಣಿಸುತ್ತೆ. ಎಲ್ರಿಗೂ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. Thank you.